ಹಾಯ್ ಎವ್ರಿ ಹೊಸ ಹೊಸ ರುಚಿನ ಮಾಡೋ ಪ್ರಯತ್ನದಲ್ಲಿ ಅಜ್ಜಿ ಕಾಲದಲ್ಲಿ ಮಾಡ್ತಾ ಇದ್ದ ಅಡುಗೆಗಳನ್ನು ಮಾಡೋದನ್ನೇ ಮರ್ತು ಬಿಟ್ಟಿರ್ತೀವಿ ಇವತ್ ನಾನು ನಮ್ಮ ಅಜ್ಜಿ ಮಾಡಿಕೊಡ್ತಾ ಇದ್ದ ಆರೋಗ್ಯಕರವಾದ ತುಂಬನೇ ರುಚಿಯಾದ ರಾಗಿ ಕಿಲ್ಸಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾವು ಇದನ್ನ ರಾಗಿ ಕಿಲ್ಸಾ ಅಂತ ಕರಿತೀವಿ ಇದನ್ನ ರಾಗಿ ಮನ್ನಿ ರಾಗಿ ಹಾಲ್ಬಾಯ್ ಅಂತಲೂ ಕರೀತಾರೆ ನೀವಿದ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಈ ಸ್ವೀಟ್ ಅಂತೂ ನೋಡೋದಿಕ್ಕೆ ಜಲ್ಲಿ ಟೆಕ್ಸ್ಚರ್ ಇರುತ್ತೆ ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗತ್ತೆ ಜಾಸ್ತಿ ಇಂಗ್ರೀಡಿಯಂಟ್ಸ್ ಗಳೇನು ಬೇಕಾಗಲ್ಲ ಆದರೂ ಟೇಸ್ಟ್ ಅಂತೂ ತುಂಬಾನೇ ರುಚಿಯಾಗಿರತ್ತೆ ಹಾಗಿದ್ರೆ ಬನ್ನಿ ರಾಗಿ ಕಿಲ್ಸಾನ ಹೇಗ್ ಮಾಡೋದು ಅಂತ ನೋಡೋಣ ಮೊದಲಿಗೆ ರಾಗಿನ ನೆನ್ಸಿಟ್ಕೊಳ್ಬೇಕು ಇಲ್ಲಾನು ಒಂದ್ ಬೌಲ್ ಅಷ್ಟು ರಾಗಿನ ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನ್ಸಿಟ್ಕೊಂಡಿದೀನಿ ಒಂದು ಎಂಟು ಗಂಟೆನಾದ್ರೂ ರಾಗಿನ ನೆನ್ಸಿಟ್ಕೊಳ್ಬೇಕಾಗತ್ತೆ ರಾಗಿನ ನಾವು ಎಷ್ಟು ಚೆನ್ನಾಗಿ ನೆನೆಸಿಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರಾಗಿಯಿಂದ ರಾಗಿ ಹಾಲನ್ನು ತೆಗಿಬೋದು ಈಗ ಇದನ್ನ ಗ್ರೈಂಡ್ ಮಾಡಿಕೊಳ್ಬೇಕು ನೆನೆಸಿಟ್ಕೊಂಡ ರಾಗಿನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ಈಗ ಇದ್ರ ಜೊತೆಗೇನೆ ಒಂದು ಬೌಲ್ ರಾಗಿ ತಗೊಂಡ್ರೆ ಅರ್ಧ ಬೌಲ್ ಅಷ್ಟು ಫ್ರೆಶ್ ಆಗಿ ತುರಿದಿರೋ ಕಾಯಿನ ತಗೊಂಡಿದ್ದೀನಿ ಇದನ್ನು ಕೂಡ ರಾಗಿ ಜೊತೆಗೇನೆ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು ನಂತರ ಇದಕ್ಕೆ ಇಷ್ಟು ರಾಗಿಗೆ ಎಂಟರಿಂದ ಹತ್ತು ಏಲಕ್ಕಿದು ಸಿಪ್ಪೆನ ಸ್ವಲ್ಪ ಓಪನ್ ಕೂಡ ಹಾಕೊಳ್ತಾ ಇದ್ದೀನಿ ಇಲ್ಲಿ ನಾನು ರಾಗಿ ಕ್ವಾಂಟಿಟಿ ಜಾಸ್ತಿ ತಗೊಂಡಿರೋದ್ರಿಂದ ಜಾರ್ಗೆ ಲೋಡ್ ಜಾಸ್ತಿ ಆಗತ್ತೆ ಅಂತ ಎಲ್ಲದನ್ನು ಅರ್ಧ ಅರ್ಧ ಹಾಕೊಂಡು ಗ್ರೈಂಡ್ ಮಾಡಿಕೊಳ್ತಾ ಇದ್ದೀನಿ ಈಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕೊಂಡು ಗ್ರೈಂಡ್ ಮಾಡಿಕೊಳ್ಬೇಕು ಈಗ ಒಂದು ಪಾತ್ರೆಗೆ ಈ ರೀತಿ ಜಾಲರಿನ ಇಟ್ಟು ಇದ್ರ ಮೇಲ್ಗಡೆ ತೆಳು ಬಟ್ಟೆನ ಹಾಕಿ ರಾಗಿ ಮತ್ತೆ ಕಾಯಿನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕಿ ಹಾಲನ್ನ ಸೋಸ್ಕೊಳ್ಬೇಕು ಈ ರೀತಿ ಜಾಲರಿ ಇಲ್ಲ ಅಂದ್ರೆ ಬರೀ ಬಟ್ಟೆಯಲ್ಲೂ ಕೂಡ ಹಾಲನ್ನ ಸೋಸ್ಕೊಳ್ಬಹುದು ಈಗ ಗ್ರೈಂಡ್ ಮಾಡ್ಕೊಂಡಿರೋ ರಾಗಿನ ಹಾಕಿ ಮೊದಲಿಗೆ ಸ್ಪೂನ್ ಈ ರೀತಿ ಹಾಲನ್ನ ಸೋಸ್ಕೊಂಡು ನಂತರ ಬಟ್ಟೆನ ಈ ರೀತಿ ಒಂದ್ ಸೈಡ್ ಇಟ್ಕೊಂಡು ಟೈಟ್ ಆಗಿ ಹಾಲನ್ನ ಹಿಂಡ್ಕೊಳ್ಬೇಕು ಈ ರೀತಿ ರಾಗಿ ಕಿಲ್ಸಕ್ಕೆ ಬಟ್ಟೆಯಲ್ಲೇ ಹಾಲನ್ನ ಶೋಧಿಸ್ಕೊಳ್ಬೇಕಾಗತ್ತೆ ಜಾಲ್ರಿಯಲ್ಲಿ ಸೋಸ್ಕೊಳ್ತೀವಿ ಅಂದ್ರೆ ಸಣ್ಣ ಸಣ್ಣ ರಾಗಿ ಪೀಸಸ್ ಇರುತ್ತೆ ಅದರಿಂದ ಬಟ್ಟೆಯಲ್ಲೇ ಚೆನ್ನಾಗಿ ಸೋಸ್ಕೊಳ್ಳಿ ಈ ರೀತಿ ಹಾಲನ್ನ ಹಿಂಡ್ಕೊಂಡ ಮೇಲೆ ಹಿಂಡ್ಕೊಂಡಿರೋ ರಾಗಿನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ನೀರನ್ನು ಕೂಡ ಹಾಕಿ ಮತ್ತೆ ಇದೇ ಪ್ರೋಸೆಸ್ನ ಮಾಡಿಕೊಂಡು ಹಾಲನ್ನ ತೆಗಿಬೇಕು ಒಂದು ಎರಡರಿಂದ ಮೂರು ಸಲಿನಾದರೂ ಮಾಡಿ ಈ ರೀತಿ ಹಾಲನ್ನ ತಕ್ಕೊಳ್ಬೇಕಾಗತ್ತೆ ಈಗ ನೋಡಿ ನಾಲ್ಕು ಸಲ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಇಷ್ಟು ರಾಗಿ ಹಾಲು ಬಂದಿದೆ ರಾಗಿ ಮತ್ತೆ ಕಾಯಿನ ಸಪರೇಟ್ ಆಗು ಗ್ರೈಂಡ್ ಮಾಡಿ ಹಾಲನ್ನ ತಕ್ಕೊಳ್ತಾರೆ ಆದ್ರೆ ಈ ರೀತಿ ರಾಗಿ ಮತ್ತೆ ಕಾಯಿನ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಕೆಲಸ ಈಸಿ ಆಗತ್ತೆ ಈಗ ಇದನ್ನ ಕುದಿಸ್ಕೊಳ್ಬೇಕು ಹಾಗೆ ಇಲ್ಲಿ ನಾನು ಪ್ಲೇಟ್ಗೆ ತುಪ್ಪ ಸವರಿ ನ ರೆಡಿ ಮಾಡಿ ಇಟ್ಕೊಂಡಿದೀನಿ ಈಗ ರಾಗಿ ಹಾಲನ್ನ ಕುದಿಲಿಕ್ಕೆ ಇಟ್ಕೊಳ್ಳೋಣ ಇದ್ರ ಜೊತೆಗೇನೆ ಒಂದ್ ಬೌಲ್ ರಾಗಿ ತಗೊಂಡ್ರೆ ಮುಕ್ಕಾಲ್ ಬೌಲ್ ಅಷ್ಟು ಬೆಲ್ಲ ಕುಟ್ಟಿ ಇಟ್ಕೊಂಡಿದೀನಿ ಇದನ್ನು ಕೂಡ ಸೇರಿಸ್ಕೊಂಡಿದೀನಿ ಹಾಗೆ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕಿ ಕಂಟಿನ್ಯೂಸ್ ಆಗಿ ಸೌಟನ್ನ ತಿರುಗಿಸ್ತಾ ತಿರುಗಿಸ್ತಾ ಕುದಿಸ್ಕೊಳ್ಬೇಕು ಅಂದ್ರೆ ತಳ ಹಿಡಿಯತ್ತೆ ಮೊದಲಿಗೆ ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳಿ ಸ್ವಲ್ಪ ಹಾಲು ದಪ್ಪ ಆಗ್ತಾ ಬಂದಂಗು ಲೋ ಫ್ಲೇಮ್ ಮಾಡಿಕೊಂಡು ಕುದಿಸ್ಕೊಳ್ಳಿ ಈಗ ಈ ಹಾಲು ಸ್ವಲ್ಪ ದಪ್ಪ ಆಗ್ತಾ ಬಂದಿದೆ ಇದಕ್ಕೀಗ ಮೂರು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ ಸ್ವೀಟ್ ಅಂದ ಮೇಲೆ ತುಪ್ಪ ಇರಲೇಬೇಕಲ್ವಾ ತುಪ್ಪ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಹಾಗೆ ಈ ಕಿಲ್ಸಾಗೆ ಒಳ್ಳೆ ಶೈನಿಂಗ್ ಕೊಡತ್ತೆ ಮುಂಚೆ ಈ ಹಾಲಿನ ಕ್ವಾಂಟಿಟಿ ಎಷ್ಟು ಜಾಸ್ತಿ ಇತ್ತು ಈಗ ಎಷ್ಟು ಕಡಿಮೆ ಆಗ್ತಾ ಬಂದಿದೆ ಜೊತೆಗೆ ಒಳ್ಳೆ ಸಿಲ್ಕಿ ಟೆಕ್ಸ್ಚರ್ ಕೂಡ ಬಂದಿದೆ ಬೆಲ್ಲ ಹಾಕಿರೋದ್ರಿಂದ ಇದ್ರದ ಕಲರ್ ಕೂಡ ಬೆಲ್ಲದ ಕಲರ್ ಬಂದಿದೆ ಈಗ ನೋಡಿ ಇದು ಫುಲ್ ದಪ್ಪ ಆಗಿದೆ ನಾವು ಇದನ್ನ ಸೌಟ್ ನಲ್ಲಿ ತೆಗೆದು ಈ ರೀತಿ ಬಿಟ್ಟಾಗ ಈ ತರ ರಿಬ್ಬನ್ ಶೇಪ್ ಬರಬೇಕು ಅವಾಗಲೇ ಇದು ಆಗಿದೆ ಅಂತ ಈಗ ಫ್ಲೇಮ್ ಆಫ್ ಮಾಡಿ ಬಿಸಿ ಇದ್ದಾಗಲೇ ತುಪ್ಪ ಸೌರಿದ ಪ್ಲೇಟ್ಗೆ ಹಾಕಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ಳೋಣ ಇದು ಆರ್ಲಿಕ್ಕೆ ಇಷ್ಟೇ ಟೈಮ್ ತಗೊಳತ್ತೆ ಅಂತ ಹೇಳೋಕ್ಕಾಗಲ್ಲ ಇದು ಕಂಪ್ಲೀಟ್ ಆಗಿ ಕೂಲ್ ಆದ್ಮೇಲೆ ಒನ್ ಅವರ್ ಫ್ರಿಜ್ನಲ್ಲಿ ಇಟ್ಬಿಡಿ ಆಮೇಲೆ ಕಟ್ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ ಇದನ್ನ ಕಂಪ್ಲೀಟ್ ಆಗಿ ಕೂಲ್ ಮಾಡಿ ಒನ್ ಅವರ್ ಫ್ರಿಜ್ನಲ್ಲಿ ಇಟ್ಟಿದ್ದಕ್ಕೆ ಎಷ್ಟು ಈಸಿಯಾಗಿ ಕಟ್ ಆಗ್ತಾ ಇದೆ ಸ್ವಲ್ಪನೂ ಹೊಡೀತಿಲ್ಲ ಹಾಗೆ ಬೇಯಿಸ್ಕೊಳ್ತಿರೋ ಅದನ್ನು ಕೂಡ ಪರ್ಫೆಕ್ಟ್ ಆಗಿದ್ರೆ ಈ ರೀತಿ ಸಾಫ್ಟ್ ಇದ್ದರೂ ಸ್ವಲ್ಪನೂ ಒಡಿದೆ ಜಲ್ಲಿ ನಲ್ಲಿ ಇರುತ್ತೆ ಹಾಗೆ ಟೇಸ್ಟ್ ಕೂಡ ತುಂಬಾನೇ ರುಚಿಯಾಗಿರುತ್ತೆ ದೊಡ್ಡವರಿಂದ ಹಿಡಿದು ಮಕ್ಕಳು ಕೂಡ ಇಷ್ಟಪಡ್ತಾರೆ ಅಂಗಡಿಯಲ್ಲಿ ಸಿಗೋ ಸ್ವೀಟ್ಗಳಿಗಿಂತನೂ ತುಂಬಾ ರುಚಿಯಾಗಿರತ್ತೆ ಆದ್ರಿಂದ ಈ ಸ್ವೀಟ್ ಅಷ್ಟು ಸ್ಪೆಷಾಲಿಟಿನ ಹೊಂದಿದೆ ಟ್ರೆಡಿಷನಲ್ ಟಚ್ ಇದೆ ಖಂಡಿತ ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿ ನಾ ತೋರಿಸಿದ ವಿಧಾನ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ ಶೇರ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಇನ್ನೂ ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು